ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು ಈಗಾಗಲೇ ಆರನೇ ತರಗತಿಯ ಪ್ರಶ್ನೋತ್ತರಗಳ ಸರಣಿಯ ವಿಡಿಯೋವನ್ನು ಪ್ರಾರಂಭ ಮಾಡಿದ್ದೇವೆ. ಅದರೊಳಗಡೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದನೇ ಭಾಗದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಈಗ ಇವತ್ತು ಇವತ್ತಿನಿಂದ ನಾವೇನು ಮಾಡೋಣ ಅಂತಂದರೆ ಆರನೇ ತರಗತಿಯ ಒಂದನೇ ಭಾಗ ಮತ್ತು ಎರಡನೇ ಭಾಗದ ಪೌರನೀತಿಯನ್ನು ಒಟ್ಟಾರೆಯಾಗಿ ಅಧ್ಯಯನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪೌರತ್ವ ಅಂತಕ್ಕಂತಹ ಅಧ್ಯಾಯದಿಂದ ಪ್ರಾರಂಭ ಮಾಡೋಣ. ಪೌರತ್ವ ಅಂತಕ್ಕಂಥದ್ದು ಆರನೇ ತರಗತಿಯ ಒಂದನೇ ಭಾಗದೊಳಗಡೆ ಇರ್ತಕ್ಕಂತಹ ರಾಜ್ಯಶಾಸ್ತ್ರದ ಇದು ಒಂದು ಅಧ್ಯಾಯ. ಇಲ್ಲಿ ಇದಕ್ಕೆ ಪೌರತ್ವವನ್ನು ಹೆಂಗೆ ಪಡೆದುಕೊತೀವಿ, ಪೌರತ್ವ ಅಂದರೆ ಏನು, ಪೌರತ್ವದ ಲಕ್ಷಣಗಳೇನು, ಪೌರತ್ವವನ್ನು ತ್ಯಜಿಸುವಿಕೆ ಯಾವ ರೀತಿಯಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ಜಿ ಪಿ ಎಸ್ ಟಿ ಆರ್ಗೆ ವಿವರಣಾತ್ಮಕ ಪ್ರಶ್ನೋತ್ತರದೊಳಗೆ ಬರುವಂಥ ಸಂಭವಗಳಿರೋದರಿಂದ ಹಾಗಾಗಿ ನಾವು ಅವುಗಳನ್ನು ಇವತ್ತಿನ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಇಲ್ಲಿ ಮೊದಲನೇದಾಗಿ ಎರಡು ಮಾರ್ಕ್ಸಿಗೆ ಪೌರತ್ವ ಎಂದರೇನು ಅಂತ ಏನಾದರೂ ಕ್ವಶನ್ ಬಂತಂದರೆ, ಒಂದು ರಾಷ್ಟ್ರ ತನ್ನ ಪ್ರಜೆಗಳಿಗೆ ಒದಗಿಸುವ ಹಕ್ಕುಗಳನ್ನು ಹಕ್ಕುಗಳನ್ನು ಏನಂತ ಕರಿತೀವಿ ಅಂತಂದ್ರೆ ನಾವು ಪೌರತ್ವ ಅಂತ ಕರಿತೀವಿ. ಅಂದರೆ ಕನಿಷ್ಠ ಜೀವನ ಮಟ್ಟ, ಶಿಕ್ಷಣ, ಆರೋಗ್ಯ, ಸಾಮಾಜಿಕ ಭದ್ರತೆ ಇನ್ನಿತರ ಹಕ್ಕುಗಳನ್ನು ಕಲ್ಪಿಸಿಕೊಡುವುದೇ ಏನಂತಂದ್ರೆ ಪೌರತ್ವ ಅಂತಕ್ಕಂಥದ್ದು. ಒಂದು ದೇಶ ಅಂದರೆ ಒಂದು ರಾಷ್ಟ್ರ, ನಮ್ಮ ದೇಶ ಒಬ್ಬ ತನ್ನ ಪ್ರಜೆಗಳಿಗೆ ಒದಗಿಸುವಂತಹ ಹಕ್ಕನ್ನು ಏನಂತ ಕರಿತೀವಪ್ಪ ಅಂದ್ರೆ ನಾವು ಪೌರತ್ವ ಅಂತ ಕರಿತೀವಿ. ಅದರೊಳಗಡೆ ಅಂದರೆ ಅವು ಆ ವ್ಯಕ್ತಿಗೆ ಕನಿಷ್ಠ ಜೀವನ ಮಟ್ಟವನ್ನು ನಿವಾರಿಸ್ಕೊಂಡು ಹೋಗಲಿಕ್ಕೆ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸಾಮಾಜಿಕ ಭದ್ರತೆ ಆಗಿರ್ಬೋದು, ಇನ್ನಿತರ ಮುಂತಾದ ಹಕ್ಕುಗಳನ್ನು ಒದಗಿಸಿಕೊಡುವುದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಪೌರತ್ವ ಅಂತ ಕರಿತೀವಿ. ಇನ್ನು ಎರಡನೇದಾಗಿ ಪೌರತ್ವದ ಲಕ್ಷಣಗಳು ಅಂತ ಬಂದಾಗ, ಪೌರತ್ವದ ಲಕ್ಷಣಗಳು ಯಾವ್ಯಾವು ಅಂತ ಪಟ್ಟಿ ಮಾಡಿರಿ ಅಂತ ಬಂದಾಗ, ವ್ಯಕ್ತಿ ತಾನು ಒಂದು ದೇಶದ ಪ್ರಜೆ ಎಂದು ಪೌರತ್ವದ ಮೂಲಕ ಗುರುತಿಸಿಕೊಳ್ಳುತ್ತಾನೆ. ಒಂದು ಒಬ್ಬ ವ್ಯಕ್ತಿ ನಾನು ಈ ದೇಶದ ಪ್ರಜೆ ಅಂತೇಳಿ ಗುರುತಿಸ್ಕೋಬೇಕು ಅಂದ್ರೆ ಗುರುತಿಸ್ಕೊಳ್ಬೇಕಂತಂದರೆ ಅವನು ಪಡೆದುಕೊಂಡಿರ್ತಕ್ಕಂತಹ ಹಕ್ಕುಗಳಿಂದ ಅವನು ಆ ದೇಶದ ಪ್ರಜೆ ಅಂತೇಳಿ ಗುರುತಿಸ್ಕೊತಾನೆ. ಪೌರರು ರಾಷ್ಟ್ರ ಎಲ್ಲ ನೀಡುವ ಹಕ್ಕುಗಳನ್ನು ಪಡೆಯಬಹುದು. ಪೌರರಿಗೆ ರಾಷ್ಟ್ರವು ವಿಧಿಸುವ ವಿಧಿಸಿದ ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗುತ್ತದೆ. ಪೌರತ್ವವು ಪ್ರಜೆಗಳು ತಮ್ಮ ದೇಶದ ಕಾನೂನಿಗನುಗುಣವಾಗಿ ಜೀವನ ನಡೆಸುವಂತೆ ಮಾಡುತ್ತದೆ. ಅಂದರೆ ಇಲ್ಲಿ ಪೌರತ್ವ ಆ ದೇಶದ ವ್ಯಕ್ತಿಗೆ ಹಕ್ಕುಗಳನ್ನು ಏನು ನೀಡಿರ್ತೈತಲ್ಲ, ಆ ಹಕ್ಕುಗಳನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಹಕ್ಕುಗಳಿಗೆ ಚ್ಯುತಿ ಬರದಂತೆ, ಧಕ್ಕೆ ಬಾರದಂತೆ ಜೀವನ ನಡೆಸುವಂತೆ ಪೌರನಿಗೆ ಮಾಡುತ್ತೆ. ಪ ದೇಶದ ಅತ್ಯುನ್ನತ ಹುದ್ದೆಯಿಂದ ಹಿಡಿದು ಇನ್ನಿತರ ಹುದ್ದೆಗಳನ್ನು ಹೊಂದುವ ಅಧಿಕಾರವನ್ನು ಈ ಆ ದೇಶದೊಳಗಡೆ ವಾಸ ಮಾಡ್ತಕ್ಕಂತಹ ಪೌರರು ಅಂದರೆ ಪ್ರಜೆಗಳು ಪಡೆಯುತ್ತಾರೆ. ವಿದೇಶಿಯರಿಗೆ ರಾಜಕೀಯ ಹಕ್ಕನ್ನು ನಿರಾಕರಿಸುತ್ತದೆ. ಇಲ್ಲಿ ವಿದೇಶಿಯರಿಗೆ ರಾಜಕೀಯ ಹಕ್ಕನ್ನು ನಿರಾಕರಿಸುತ್ತದೆ ಅಂತಕ್ಕಂಥದ್ದು ಇದು ಪೌರತ್ವದ ಲಕ್ಷಣಗಳಲ್ಲಿ ಒಂದು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪೌರತ್ವವನ್ನು ಪಡೆಯುವ ವಿಧಾನಗಳು ಯಾವುವು ಅಂತ ಬಂದಾಗ, ಇದು ಪೌರತ್ವವನ್ನು ಪಡೆಯುವಂತಹ ವಿಧಾನಗಳು ಅಂತ ಬಂದಾಗ ಪೌರತ್ವವನ್ನು ನಾವು ಮೂರು ರೀತಿಯೊಳಗೆ ಪಡಿತೀವಿ. ಪೌರತ್ವವನ್ನು ಮೂರು ರೀತಿಯೊಳಗೆ ಪಡಿತೀವಿ. ಒಂದು ಜನನದಿಂದ, ಹುಟ್ಟುತ್ತಾ ಆ ದೇಶದ ಆ ದೇಶದಲ್ಲಿ ಹುಟ್ಟಿದಾಗಿಂದನೂ ಆ ದೇಶದ ಪೌರತ್ವವನ್ನು ಪಡಿತೀವಿ. ಇನ್ನು ನೆಕ್ಸ್ಟ್ ನೋಂದಣಿಯ ಮೂಲಕ, ಅಂದ್ರೆ ಆ ದೇಶದೊಳಗೆ ಇಂತಿಷ್ಟು ವರ್ಷ ಬದುಕಿ ಆ ದೇಶದ ಪೌರತ್ವವನ್ನು ನೋಂದಣಿ ರಿಜಿಸ್ಟರ್ ಮಾಡ್ಕೊಳ್ಳೋದ್ರ ಮೂಲಕ ಪೌರತ್ವವನ್ನು ಪಡೆದುಕೊತೀವಿ. ಇನ್ನು ಭೂಭಾಗ ಸೇರ್ಪಡೆಯ ಮೂಲಕ ಯಾವುದೇ ಒಂದು ಭೂಮಿಯನ್ನು ಖರೀದಿಸಿದಾಗಿರ್ಬೋದು, ಆ ಖರೀದಿಸಿದಂತಹ ಭೂಮಿಯ ಆಧಾರದ ಮೇಲೆ ಆ ಭೂಮಿಯನ್ನು ಆ ದೇಶದ ಅಧಿಕ ಕಂದಾಯ ವಿಭಾಗಕ್ಕೆ ಸೇರ್ಪಡೆ ಮಾಡಿದಂಥ ಸಂದರ್ಭದೊಳಗಡೆನೂ ಕೂಡ ನಾವು ಆ ಭೂಭಾಗ ಸೇರ್ಪಡೆಯ ಮೂಲಕ ಅಂಥೇಳಿ ಪೌರತ್ವವನ್ನು ಪಡಿತೀವಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇನ್ನು ಪೌರತ್ವವನ್ನು ಪಡೆದು ಕಳೆದುಕೊಳ್ಳುವುದು. ಇಲ್ಲಿ ಪಡೆದುಕೊಳ್ಳುವುದು ಮೂರು ವಿಧ ಆದರೆ ಕಳೆದುಕೊಳ್ಳುವುದು ಕೂಡ ಮೂರು ವಿಧ ಇದ್ದಾವೆ. ಪರಿತ್ಯಾಗ ಅಂದ್ರೇನು, ತಮ್ಮಷ್ಟಕ್ಕೆ ತಾವೇ ಒಂದು ದೇಶವನ್ನು ಬಿಟ್ಟು ಆ ದೇಶದ ಪೌರತ್ವವನ್ನು ತ್ಯಜಿಸಿ ಹೋಗುವುದು. ಆಮೇಲೆ ಅಂತ್ಯಗೊಳ್ಳುವಿಕೆ, ಇಂತಿಷ್ಟು ವರ್ಷ ಅಂಥೇಳಿ ಅವರಿಗೆ ಪೌರತ್ವದ ಅಧಿಕಾರವನ್ನು ಕೊಟ್ಟಿರ್ತಾರೆ. ಆ ಅವಧಿ ಮುಗಿದ ತಕ್ಷಣ ಆ ಅವರ ಪೌರತ್ವ ಏನಾಗುತ್ತಪ್ಪ ಅಂತಂದ್ರೆ ಅಂತ್ಯಗೊಳ್ಳುತ್ತೆ. ಇನ್ನು ಪದಚ್ಯುತಿ ಅಂತಂದ್ರೆ ಸರ್ಕಾರದ ನಿಯಮಗಳಿಗೆ ಅಥವಾ ಕಾನೂನುಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಧಕ್ಕೆಯನ್ನು ತಂದಾಗ ಅಂಥ ವ್ಯಕ್ತಿಯ ಪೌರತ್ವವನ್ನು ಏನು ಮಾಡ್ತೇವೆ ಅಂತಂದ್ರೆ ಪದಚ್ಯುತಿಯನ್ನು ಗೊಳಿಸ್ತಾರೆ ಅಂತಕ್ಕಂಥದ್ದು. ಪಡೆದುಕೊಳ್ಳುವ ವಿಧಾನಗಳು ಕೂಡ ಮೂರು, ಕಳೆದುಕೊಳ್ಳುವ ವಿಧಾನಗಳು ಕೂಡ ಮೂರು. ಇವು ಎರಡೂ ಸೇರಿ ಏನಪ್ಪ ಅಂತಂದ್ರೆ ನಮ್ಮ ಜಿ ಪಿ ಎಸ್ ಟಿ ಆರಿಗೆ ಬರ್ತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ. ಇಲ್ಲಿ ಪೌರತ್ವವನ್ನು ಪಡೆಯುವ ವಿಧಾನಗಳು ಎರಡು ಅಥವಾ ಮೂರು ಮಾರ್ಕ್ಸಿಗೆ ಬರ್ಬೋದು, ಅಥವಾ ಪೌರತ್ವವನ್ನು ಕಳೆದುಕೊಳ್ಳುವಂಥ ವಿಧಾನ ಎರಡು ಅಥವಾ ಮೂರು ಮಾರ್ಕ್ಸಿಗೆ ಬರ್ಬೋದು. ಪೌರತ್ವದ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದು ಅದು ಕೂಡ ಮೂರನ ಮೂ ಎರಡು ಅಥವಾ ಮೂರು ಮಾರ್ಕ್ಸಿಗೆ ಬರ್ತಕ್ಕಂಥ ಸಂಭವ ಇದೆ. ಇದು ಇಷ್ಟು ಏನಪ್ಪ ಅಂತಂದ್ರೆ ಪೌರತ್ವಕ್ಕೆ ಸಂಬಂಧಿಸಿದಂಥ ಪ್ರಮುಖ ಪ್ರಶ್ನೋತ್ತರಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಅದೇ ಆರನೇ ತರಗತಿಯ ಒಂದನೇ ಭಾಗದೊಳಗಡೆ ಬರ್ತಕ್ಕಂತಹ ರಾಷ್ಟ್ರೀಯ ಚಿಹ್ನೆಗಳು ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥ ಅಧ್ಯಾಯ. ಆ ರಾಷ್ಟ್ರೀಯ ಚಿಹ್ನೆಗಳು ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥ ಅಧ್ಯಾಯದೊಳಗೆ ಒಂದನೇದಾಗಿ ವಿವಿಧತೆಯಲ್ಲಿ ಏಕತೆ ಎಂದರೇನು ಅಂತಕ್ಕಂಥ ಕ್ವಶನ್ ಇದೆ. ವಿವಿಧತೆ ಒಳಗೆ ಏಕತೆ ಎಂದರೇನು ಅಂತಂದ್ರೆ ಒಬ್ಬರು ಇನ್ನೊಬ್ಬರ ಬಗ್ಗೆ ಅಥವಾ ಒಂದು ಜನಾಂಗ ಇನ್ನೊಂದು ಜನಾಂಗದ ಬಗ್ಗೆ ದ್ವೇಷ, ಅಸೂಯೆ ಮತ್ತು ಪೂರ್ವಾಗ್ರಹ ಪೀಡಿತರಾಗದೆ ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಹೊಂದಿರತಕ್ಕಂಥದ್ದೇ ವಿವಿಧತೆಯಲ್ಲಿ ಏಕತೆಯ ಅರ್ಥವಾಗಿದೆ ಅಂತಕ್ಕಂಥದ್ದು. ಅಂದರೆ ನಾವು ಇನ್ನೊಬ್ಬರ ಬಗ್ಗೆ ಅಥವಾ ನಮ್ಮ ಒಂದು ಜನಾಂಗ ಇನ್ನೊಂದು ಜನಾಂಗದ ಬಗ್ಗೆ ದ್ವೇಷವನ್ನು ಇಟ್ಕೋಬಾರ್ದು, ಅವರ ಮೇಲಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂತಹ ದೋಷಾರೋಪಣೆಗಳನ್ನು ಮಾಡ್ತಾ ಮಾಡಬಾರ್ದು. ನಾವೆಲ್ಲರೂ ಒಂದೇ ಅಂತಕ್ಕಂತಹ, ನಾವೆಲ್ಲರೂ ಒಂದೇ ಪ್ರಜೆಗಳು ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥದ್ದೇ ಏನಪ್ಪ ಅಂತಂದ್ರೆ ವಿವಿಧ ವಿವಿಧತೆಯಲ್ಲಿ ಏಕತೆ ಅಂತ ಅಂದ ಹಾಗೆ. ನೆಕ್ಸ್ಟು ಭಾರತದಲ್ಲಿ ಏಕತೆಗೆ ಪೂರಕವಾದ ಅಂಶಗಳು ಯಾವ್ಯಾವು ಅಂತ ಬಂದಾಗ, ಭಾರತದಲ್ಲಿ ಏಕತೆಗೆ ಪೂರಕವಾದ ಅಂಶಗಳು ಯಾವ್ಯಾವು ಅಂತ ಬಂದಾಗ, ಇಲ್ಲಿ ಭಾರತದಲ್ಲಿ ಏಕತೆಗೆ ಪೂರಕವಾಗಿರ್ತಕ್ಕಂಥ ಅಂಶಗಳು ಅಂತ ಬಂದಾಗ ಜಾತ್ಯತೀತತೆ, ರಾಷ್ಟ್ರೀಯತೆ, ಸಮಾಜವಾದ ಹಾಗೂ ಸಮಾನತೆ. ಈ ಮೂರು ಅಂಶಗಳು ಕೂಡ ಏನಪ್ಪ ಅಂತಂದ್ರೆ ಭಾರತದೊಳಗೆ ಏಕತೆಗೆ ಪೂರಕವಾಗಿರ್ತಕ್ಕಂಥ ಅಂಶಗಳು ಅಂತಕ್ಕಂಥವು. ಅಂದ್ರೆ ಭಾರತದೊಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತ್ಯತೀತತೆ ಬೇಡ, ನಾವೆಲ್ಲರೂ ರಾಷ್ಟ್ರೀಯ ಮನೋಭಾವನೆಯಿಂದ ಹೊಂದಾಣಿಕೆಯಿಂದ ಬಾಳೋಣ, ಸಮಾಜದೊಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತಾರತಮ್ಯವನ್ನು ಮಾಡೋದು ಬೇಡ, ನಾವೆಲ್ಲರೂ ಒಂದೇ ಏಕತೆ ಅಂತಕ್ಕಂಥ ಭಾವನೆಯಿಂದ ಬಾಳೋಣ, ಸಮಾನತೆಯಿಂದ ಬಾಳೋಣ ಅಂತಕ್ಕಂಥವು ಇವೆಲ್ಲವೂ ಕೂಡ ಏನಂತಂದ್ರೆ ಏಕತೆಗೆ ಪೂರಕವಾಗಿರ್ತಕ್ಕಂಥ ಅಂಶಗಳು. ಇದು ರಾಷ್ಟ್ರೀಯ ಚಿಹ್ನೆಗಳೇ ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದ್ರ ಮೇಲೆ ವಿವರಣಾತ್ಮಕವಾಗಿ ಬರ್ತಕ್ಕಂಥ ಪ್ರಶ್ನೋತ್ತರಗಳಾಗಿದ್ದಾವೆ. ಇದು ಆರನೇ ತರಗತಿಗೆ ಸಂಬಂಧಪಟ್ಟಂತಹ ಭಾಗ ಎರಡು, ಸಮಾಜ ವಿಜ್ಞಾನ ಪೌರ ಪೌರನೀತಿಗೆ ಸಂಬಂಧಪಟ್ಟಂಥದ್ದು ಭಾಗ ಎರಡು. ಅದರೊಳಗೆ ಪೌರತ್ವ ಪ್ರಭುತ್ವ ಅಂತಕ್ಕಂಥದ್ದು ಪಾಠ ಇದೆ. ಇಲ್ಲಿ ಪ್ರಭುತ್ವ ಎಂದರೇನು ಅಂತಕ್ಕಂಥ ಪ್ರಶ್ನೆ ಬಂದಾಗ, ಒಂದು ರಾಷ್ಟ್ರದ ಆಡಳಿತ ವ್ಯವಸ್ಥೆಯನ್ನು ನಿಯಮಾನುಸಾರವಾಗಿ ಮುಂದುವರಿಸಿಕೊಂಡು ಹೋಗುವ ಅಧಿಕಾರವನ್ನು ಹೊಂದಿರುವ ಸಂಸ್ಥೆಯನ್ನು ಏನಂತ ಕರಿತೀವಿ ಅಂತಂದ್ರೆ ನಾವು ಪ್ರಭುತ್ವ ಅಂತ ಕರಿತೀವಿ. ಒಂದು ರಾಷ್ಟ್ರದ ಆಡಳಿತ ವ್ಯವಸ್ಥೆಯನ್ನು ನಿಯಮಾನುಸಾರವಾಗಿ, ಕ್ರಮಬದ್ಧವಾಗಿ, ಕ್ರಮಾನುಗತವಾಗಿ ಮುಂದುವರಿಸಿಕೊಂಡು ಹೋಗುವಂಥ ಒಂದು ಸಂಸ್ಥೆ, ಆ ಸಂಸ್ಥೆಯನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಪ್ರಭುತ್ವ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಭುತ್ವದ ವಿಧಗಳನ್ನು ಹೆಸರಿಸಿ ಅಂತ ಕ್ವಶನ್ ಇದೆ. ಆ ಪ್ರಭುತ್ವದ ವಿಧಗಳು ಅಂತ ಬಂದಾಗ ಒಂದು ಪ್ರಜಾಪ್ರಭುತ್ವ ಸರ್ಕಾರ, ಸರ್ವಾಧಿಕಾರಿ ಸರ್ಕಾರ, ಆಮೇಲೆ ಸಮತಾವಾದಿ ಸರ್ಕಾರ. ಪ್ರಜಾಪ್ರಭುತ್ವದ ಪ್ರಕಾರಗಳು ಎಷ್ಟು ಅಂತ ಬಂದಾಗ ಮೂರು. ಒಂದನೇದು ಪ್ರಜಾಪ್ರಭುತ್ವ ಸರ್ಕಾರ, ಎರಡನೇದು ಸರ್ವಾಧಿಕಾರಿ ಸರ್ಕಾರ, ಮೂರನೇದು ಸಮತಾವಾದಿ ಸರ್ಕಾರ ಅಂತಕ್ಕಂಥದ್ದು. ಪ್ರಜಾಪ್ರಭುತ್ವ ಎಂದರೇನು ಅಂತ ಕ್ವಶ ಪ್ರಶ್ನೆ ಏನಾದರೂ ಬಂದರೆ, ಪ್ರಜೆಗಳಿಂದ ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರವನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟವರು ಯಾರಪ್ಪ ಅಂತಂದ್ರೆ ಅಬ್ರಹಾಂ ಲಿಂಕನ್ ಅಂತಕ್ಕಂಥವ್ರು. ಇಲ್ಲಿ ಪ್ರಜಾಪ್ರಭುತ್ವದ ಕುರಿತು ವ್ಯಾಖ್ಯೆಯನ್ನು ನೀಡಿ ಅಂತಂದ್ರೆ ಈ ಅಬ್ರಹಾಂ ಲಿಂಕನ್ ಅವರ ವ್ಯಾಖ್ಯೆಯನ್ನು ಏನಂತ ಬರಿಬೇಕಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವನ್ನು ನಾವು ಪ್ರಜಾಪ್ರಭುತ್ವ ಅಂತೀವಿ ಅಂತಕ್ಕಂಥದ್ದನ್ನು ಬರಿಬೇಕಾಗತ್ತೆ. ಇಲ್ಲಿ ಪ್ರಜಾಪ್ರಭುತ್ವ ಪ್ರಭುತ್ವದ ವಿಧಗಳು ಅಂತ ಬಂದಾಗ ಇದು ಜಿ ಪಿ ಟಿಗೆ ಪ್ರಜಾಪ್ರಭುತ್ವ ಸರ್ಕಾರ, ಸರ್ವಾಧಿಕಾರಿ ಸರ್ಕಾರ ಅಥವಾ ಸಮತಾವಾದಿ ಸರ್ಕಾರ ಅಂತಕ್ಕಂತಹ ಉತ್ತರವನ್ನು ನಾವು ಬರೀಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ನು, ಸರ್ವಾಧಿಕಾರದ ಸರ್ಕಾರದ ಅರ್ಥ ಬರೆಯಿರಿ ಅಂತ ಕ್ವಶನ್ ಇದೆ. ಸರ್ವಾಧಿಕಾರದ ಸರ್ಕಾರದ ಅರ್ಥ ಬರೆಯಿರಿ ಅಂತ ಕ್ವಶನ್ ಇದೆ. ರಾಜ್ಯದ ಸಂಪೂರ್ಣ ಅಧಿಕಾರ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪಿನಲ್ಲಿ ಕೇಂದ್ರೀಕೃತವಾಗಿರ್ತೈತಿ. ಅಂಥದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಸರ್ವಾಧಿಕಾರ ಅಂತ ಕರಿತೀವಿ. ಒಂದು ದೇಶದ ಅಥವಾ ಒಂದು ರಾಜ್ಯದ ಅಧಿಕಾರ ಎಲ್ಲವೂ ಕೂಡ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಕೇಂದ್ರೀಕೃತವಾಗಿರ್ತೈತಿ. ಅವನೇ ಮುಖ್ಯಸ್ಥ, ಎಲ್ಲದಕ್ಕೂ ಅವನೇ ಮುಖ್ಯಸ್ಥ ಆಗಿರ್ತಾನೆ. ಅಂಥದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಸರ್ವಾಧಿಕಾರ ಅಂತ ಕರಿತೀವಿ. ಆ ರೀತಿಯಾಗಿರ್ತಕ್ಕಂಥದಕ್ಕೆ ಸರ್ವಾಧಿಕಾರ ಅಂತ ಕರಿತೀವಿ. ಇನ್ನು ಸಮತಾವಾದ ಸರ್ಕಾರ ಎಂದರೇನು ಅಂತ ಪ್ರಶ್ನೆ ಇದೆ. ಸಮಾಜದಲ್ಲಿರುವ ಉತ್ಪಾದನೆಯ ಮೂಲಗಳಾದ ಭೂಮಿ, ಕಾರ್ಮಿಕರ ಶ್ರಮ, ಬಂಡವಾಳ ಸಮುದಾಯಕ್ಕೆ ಸೇರಿದ್ದ ಸೇರಿದ್ದೆಂಬ ಸಿದ್ಧಾಂತ ಮತ್ತು ಪ್ರತಿಯೊಬ್ಬರೂ ದುಡಿದು ಬದುಕಬೇಕೆಂಬ ನಿಯಮವೇ ಸಮತಾವಾದಿ ಸರ್ಕಾರವೆಂದು ಕರೆಯುತ್ತೇವೆ. ಇದರ ಪ್ರತಿಪಾದಕರು ಯಾರಪ್ಪ ಅಂತಂದ್ರೆ ಜರ್ಮನಿಯ ಕಾರ್ಲ್ ಮಾರ್ಕ್ಸ್ ಅಂತಕ್ಕಂಥವ್ರು. ಇಲ್ಲಿ ಸಮಾಜದೊಳಗೆ ಉತ್ಪಾದನೆಯ ಮೂಲಗಳಾಗಿರ್ತಕ್ಕಂಥ ಭೂಮಿ ಆಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಆ ಕಾರ್ಮಿಕರ ಶ್ರಮ ಆಗಿರ್ಬೋದು, ಆ ಬಂಡವಾಳ ಸಮುದಾಯಕ್ಕೆ ಸೇರಿದಂತಹ ಸೇರಿದ್ದೇವೆಂಬ ಎಲ್ಲ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಪ್ರತಿಯೊಬ್ಬರೂ ಕೂಡ ದುಡಿದು ತಿನ್ನಬೇಕು ಅಥವಾ ದುಡಿದು ಬದುಕಬೇಕೆಂಬ ನಿಯಮವನ್ನು ನಾವಿಲ್ಲಿ ಏನಂತ ಕರಿತೀವಿ ಅಂತಂದ್ರೆ ಸಮತಾವಾದಿ ಸರ್ಕಾರ ಅಂತ ಕರಿತೀವಿ. ಈ ಸಮತಾವಾದಿ ಸರ್ಕಾರದ ಪ್ರತಿಪಾದಕರು ಯಾರಪ್ಪ ಅಂತ ಬಂದಾಗ ಜರ್ಮನಿಯ ಕಾರ್ಲ್ ಮಾರ್ಕ್ಸ್ ಅಂತಕ್ಕಂಥವ್ರು. ಇದು ಇಷ್ಟೇನಪ್ಪ ಅಂತಂದ್ರೆ ಎರಡನೇ ಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಭುತ್ವ ಅಂತಕ್ಕಂಥ ಪಾಠದ ಪ್ರಶ್ನೋತ್ತರಗಳು. ಎರಡನೇ ಭಾಗ ಪೌರನೀತಿಯ ಎರಡನೇ ಭಾಗ ಪ್ರಭುತ್ವ ಅಂತಕ್ಕಂತಹ ಪಾಠಕ್ಕೆ ಸಂಬಂಧಿಸಿದಂಥ ಪ್ರಮುಖ ವಿವರಣಾತ್ಮಕ ಪ್ರಶ್ನೋತ್ತರಗಳು. ಇನ್ನು ಅದೇ ರೀತಿಯಾಗಿ ಎರಡನೇ ಭಾಗಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಅಧ್ಯಾಯ ಯಾವುದಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ನ್ಯಾಯಾಂಗ ಅಂತಕ್ಕಂಥ ಅಧ್ಯಾಯ ಇದೆ. ಇಲ್ಲಿ ಕೇಂದ್ರ ಸರ್ಕಾರದ ಮೂರು ಅಂಗಗಳು ಯಾವುವು ಅಂತ ಕೇಳ್ತಾರೆ. ಕೇಂದ್ರ ಸರ್ಕಾರದ ಮೂರು ಅಂಗಗಳು ಅಂತ ಬಂದಾಗ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತಕ್ಕಂಥದ್ದು. ಅಥವಾ ನಾಲ್ಕನೇ ಅಂಗ ಯಾವುದನ್ನು ಕರಿತಾವ್ರೆ ಅಂತಂದ್ರೆ ಪತ್ರಿಕಾ ರಂಗವನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ನಾಲ್ಕನೇ ಅಂಗ ಅಂತ ಕರಿತೀವಿ. ಇನ್ನು ಲೋಕಸಭಾ ಸದಸ್ಯರ ಅರ್ಹತೆಗಳು ಯಾವ್ಯಾವು ಅಂತ ಕ್ವಶನ್ನು, ಇದು ಇಂಪಾರ್ಟೆಂಟ್ ಕ್ವಶನ್ನು. ಇವೆಲ್ಲವೂ ಕೂಡ ನಮಗೆ G P T G P S T R ಒಳಗಡೆ ಆಗುವಂಥ ಸಾಧ್ಯತೆಗಳು ಇದ್ದಾವೆ. ಹಾಗಾಗಿ ಲೋಕಸಭಾ ಸದಸ್ಯರ ಅರ್ಹತೆಗಳು ಯಾವ್ಯಾವು ಅಂತ ಬಂದಾಗ ಲೋಕಸಭಾ ಸದಸ್ಯರಾಗುವವರು ಕಡ್ಡಾಯವಾಗಿ ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು, ಅವರಿಗೆ ಯಾವುದೇ ನ್ಯಾಯಾಲಯದಿಂದ ಏನಾಗಿರಬಾರ್ದು ಅಂತಂದ್ರೆ ಜೈಲು ಶಿಕ್ಷೆಗೆ ಒಳಗಾಗಿರಬಾರ್ದು ಅವ್ರದ್ದು, ಅವರು ಆರ್ಥಿಕವಾಗಿ ದಿವಾಳಿ ಆಗಿರಬಾರ್ದು, ಎಲ್ಲವನ್ನು ಕಳೆದುಕೊಂಡವರಾಗಿರಬಾರ್ದು. ಒಂದು ಇಪ್ಪತ್ತೈದು ವಯಸ್ಸಾಗಿರಬೇಕು, ಲೋಕಸಭಾ ಸದಸ್ಯರಾಗುವವರು ಭಾರತದ ಪ್ರಜೆಯಾಗಿರಬೇಕು, ನ್ಯಾಯಾಲಯದಿಂದ ಯಾವುದೇ ತಪ್ಪಿಸ್ತ ತಪ್ಪಿತಸ್ಥನಂತೇಳಿ ಅವರಿಗೆ ಅವ್ರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋರ್ಟ್ ಕೇಸ್ ಇರಬಾರ್ದು, ಮೊಕದ್ದಮೆಗಳು ಇರಬಾರ್ದು. ಆಮೇಲೆ ಅವರು ಆರ್ಥಿಕವಾಗಿ ದಿವಾಳಿ ಆಗಿರಬಾರ್ದು, ಅಂದರೆ ಮತಿಭ್ರಮಣ ಆಗಿರ್ಬೋದು, ಹುಚ್ಚು ಆಗಿರಬಾರ್ದು, ಹುಚ್ಚನಾಗಿರಬಾರ್ದು ಅಂತಕ್ಕಂಥದ್ದು. ಇನ್ನು ಭಾರತದ ಗಣರಾಜ್ಯ ಭಾರತ ಗಣರಾಜ್ಯದ ಅತ್ಯುನ್ನತ ಮುಖ್ಯಸ್ಥರಂತ ಯಾರನ್ನು ಕರಿತೀವಿ ಅಂತಂದ್ರೆ ನಾವು ರಾಷ್ಟ್ರಪತಿಗಳನ್ನು ಭಾರತದ ಗಣರಾಜ್ಯದ ಮುಖ್ಯಸ್ಥರು ಅಥವಾ ಭಾರತದ ಪ್ರಥಮ ಪ್ರಜೆ ಅಂತ ಕರಿತೀವಿ. ಯಾರನ್ನು ಕರಿತೀವಿ? ರಾಷ್ಟ್ರಪತಿಗಳನ್ನು ಕರಿತೀವಿ. ಇನ್ನು ಪ್ರಜಾಪ್ರತಿನಿಧಿಗಳು ಇರುವಂತಹ ಸಭೆ ಶಾಸನ ಸಭೆಗಳು ಯಾವ್ಯಾವ ಅಂತ ಬಂದಾಗ ಪ್ರಜೆಗಳು ಅಥವಾ ನಾವು ಆರಿಸಿದಂತಹ ಪ್ರಜಾಪ್ರತಿನಿಧಿಗಳು ಎಲ್ಲಿರ್ತಾರೆ ಅಂತಂದ್ರೆ ಒಂದು ಲೋಕಸಭೆ ಮತ್ತು ವಿಧಾನಸಭೆ ಒಳಗಡೆ ಆ ಪ್ರಜಾಪ್ರತಿನಿಧಿಗಳು ಇರ್ತಕ್ಕಂಥವು ಶಾಸನ ಸಭೆಗಳು ಅಂತಕ್ಕಂಥದ್ದು. ಶಿಕ್ಷಕರ ಪ್ರತಿನಿಧಿಗಳು ಯಾವ ಸದನದ ಸದಸ್ಯರಾಗಿರ್ತಾರೆ? ಈಗ ಶಿಕ್ಷಕರ ಪ್ರತಿನಿ ಪ್ರತಿನಿಧಿಗಳು ಅವರು ಯಾವ ಸದನದ ಸದಸ್ಯರಾಗಿರ್ತಾರಪ್ಪ ಅಂತಂದ್ರೆ ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಾರೆ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಾರೆ. ಇಲ್ಲಿ ನಮ್ಮ ಚಟುವಟಿಕೆಗೋಸ್ಕರ ಕೊಟ್ಟಿರೋದು ಜಿಲ್ಲಾ ಉಸ್ತುವಾರಿಯನ್ನು ಕೂಡ. ಇನ್ನು ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳು ಅಂತ ಬಂದಾಗ ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡಿದೊಳಗ ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡಿದೊಳಗ ಅವರ ಮುಖ್ಯಮಂತ್ರಿಯವರ ಸಲಹೆಯ ಮೇರೆಗೆ ರಾಜ್ಯಪಾಲರು ಎಲ್ಲ ರಾಜ್ಯಪಾಲರು ಏನು ಮಾಡ್ತಾರೆ ಅಂದ್ರೆ ಮಂತ್ರಿಗಳನ್ನು ನೇಮಕ ಮಾಡ್ತಾರೆ. ಮುಖ್ಯಮಂತ್ರಿಗಳ ಸಲಹೆ ಸೂಚಿಸಿದಂತಹ ಮಂತ್ರಿಗಳನ್ನು ರಾಜ್ಯಪಾಲರು ಏನು ಮಾಡ್ತಾರಪ್ಪ ಅಂತಂದ್ರೆ ನೇಮಕ ಮಾಡ್ತಾರೆ. ಮುಖ್ಯಮಂತ್ರಿಯವರು ಮಂತ್ರಿಗಳಿಗೆ ವಿವಿಧ ರೀತಿಯಾಗಿರ್ತಕ್ಕಂತಹ ಖಾತೆಗಳನ್ನು ಮತ್ತು ನೀಡುವ ಮತ್ತು ಬದಲಾಯಿಸುವ ಅಧಿಕಾರವನ್ನು ಮುಖ್ಯಮಂತ್ರಿಯವರು ಪಡೆದಿರ್ತಾರೆ. ಮಂತ್ರಿಗಳನ್ನು ಪದಚ್ಯುತಿಗೊಳಿಸುವ ಅಧಿಕಾರ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಯವರಿಗಿದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವಲ್ಲಿ ಮುಖ್ಯಮಂತ್ರಿಯವರು ಏನಾಗಿರ್ತಾರಪ್ಪ ಅಂತಂದರೆ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಮುಖ್ಯಮಂತ್ರಿಗಳ ಸಲಹೆಯ ಮೇರೆಗೆ ಮಂತ್ರಿಗಳನ್ನು ರಾಜ್ಯಪಾಲರು ನೇಮಕ ಮಾಡ್ತಾರೆ. ಆ ರಾಜ್ಯಪಾಲರು ನೇಮಕ ಮಾಡಿರ್ತಕ್ಕಂತಹ ಮಂತ್ರಿಗಳಿಗೆ ವಿವಿಧ ಖಾತೆಗಳನ್ನು ಅಥವಾ ವಿವಿಧ ಹುದ್ದೆಗಳನ್ನು ಹಂಚುವಂಥ ಅಧಿಕಾರ ಯಾರಿಗೈತಪ್ಪ ಅಂತಂದ್ರೆ ಸಿ ಎಮ್ ಅವರಿಗಿರುತ್ತೆ. ಇನ್ನು ನೆಕ್ಸ್ಟು ಆ ಸಿ ಎಮ್ ಅವರು ಸಿ ಎಮ್ ಅವರಿಗೆ ಇನ್ನೊಂದು ಅಧಿಕಾರ ಅಂತಂದ್ರೆ ಮಂತ್ರಿಗಳನ್ನು ಪದಚ್ಯುತಿಗೊಳಿಸುವಂಥ ಅಧಿಕಾರ ಕೂಡ ಸಿ ಎಮ್ ಅವ್ರಿಗಿರ್ತೈತಿ. ಇನ್ನು ಮತ್ತು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವಂತಹ ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟ್ ನ್ಯಾಯಾಂಗದ ಮುಖ್ಯ ಕಾರ್ಯಗಳೇನು ಅಂತ ಬಂದಾಗ ನ್ಯಾಯಾಂಗದ ಮುಖ್ಯ ಕಾರ್ಯಗಳೇನು ಅಂತ ಬಂದಾಗ ನ್ಯಾಯಾಲಯಗಳು ಶಾಸಕಾಂಗವು ರೂಪಿಸಿದ ಕಾಯ್ದೆಗಳನ್ನು ಅರ್ಥ ವಿವರಣೆ ನೀಡುತ್ತೆ. ಶಾಸನ ಶಾಸಕಾಂಗ ಅಂತಕ್ಕಂಥದ್ದು ಇದೆಯಲ್ಲ, ಆ ಶಾಸಕಾಂಗ ಅಂತಕ್ಕಂಥದ್ದು ಶಾಸನಗಳನ್ನು ರೂಪಿಸಿರ್ತೈತಿ. ಆ ರೂಪಿಸಿರ್ತಕ್ಕಂತಹ ಶಾಸನಗಳಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಇದು ನ್ಯಾಯಾಲಯ ಆಗಿರ್ತೈತಿ. ವ್ಯಕ್ತಿಗಳ ನಡುವೆ ಮತ್ತು ವ್ಯಕ್ತಿ ಹಾಗೂ ಸರ್ಕಾರಗಳ ನಡುವೆ ವಿವಾದದಲ್ಲಿ ತೀರ್ಪನ್ನು ಕೊಡುತ್ತೆ ನ್ಯಾಯಾಲಯ. ಪ್ರಜೆಗಳ ಪ್ರಾಣ, ಆಸ್ತಿ, ಮರ್ಯಾದೆ ಮತ್ತು ಹಕ್ಕುಗಳನ್ನು ಕಾಪಾಡುವಂಥದ್ದು ಯಾವುದರ ಕರ್ತವ್ಯ ಆಗೈತಪ್ಪ ಅಂತಂದ್ರೆ, ಯಾವುದು ಕೆಲಸ ಆಗೈತಪ್ಪ ಅಂತಂದ್ರೆ ಅದು ನ್ಯಾಯಾಲಯದ ಕಾರ್ಯ ಆಗಿದೆ ಅಂತಕ್ಕಂಥದ್ದು. ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಅತ್ಯುನ್ನತ ನ್ಯಾಯಾಲಯ ಯಾವುದು ಅಂತ ಬಂದಾಗ ಅದು ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಅಂತ ಕರಿತೀವಿ, ದೆಹಲಿ ಒಳಗಿರ್ತಕ್ಕಂಥದ್ದು. ಇನ್ನು ಹೈಕೋರ್ಟ್ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಇರಬೇಕಾದ ಅರ್ಹತೆಗಳೇನು ಅಂತ ಕೇಳಿದ್ದಾರೆ.
ಹೈಕೋರ್ಟ್ನ ನ್ಯಾಯಾಲಯದ ನ್ಯಾಯಾಧೀಶರಾಗಬೇಕಾದ್ರೆ ಇರಬೇಕಾಗಿರ್ತಕ್ಕಂಥ ಅರ್ಹತೆಗಳೇನು ಅಂತಂದ್ರೆ ಭಾರತದ ಪ್ರಜೆ ಆಗಿರಬೇಕು, ಅವರು ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು, ಅಥವಾ ಹತ್ತು ವರ್ಷಗಳ ಕಾಲ ಹೈಕೋರ್ಟ್ನೊಳಗೆ ಹೈಕೋರ್ಟ್ನ ನ್ಯಾಯಾಧೀಶರಾಗಿರ್ಬೇಕಾದ್ರೆ ಭಾರತದ ಪ್ರಜೆ ಆಗಿರಬೇಕು, ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು, ಅಥವಾ ಅದೇ ಹತ್ತು ವರ್ಷಗಳ ಕಾಲ ಹೈಕೋರ್ಟ್ನಲ್ಲಿ ಏನಾಗಿರ್ಬೇಕಪ್ಪ ಅಂತಂದ್ರೆ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು ಅಂತಕ್ಕಂಥದ್ದು. ಇದು ಏನಪ್ಪ ಅಂತಂದ್ರೆ ಹೈಕೋರ್ಟ್ನ ನ್ಯಾಯಾಧೀಶರಾಗಲು ಇರಬೇಕಾಗಿರ್ತಕ್ಕಂಥ ಪ್ರಮುಖ ಅರ್ಹತೆಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನು ಬರ್ತಪ್ಪ ಅಂದ್ರೆ ಮಾನವ ಹಕ್ಕುಗಳು ಅಂತಕ್ಕಂಥ ಅಧ್ಯಾಯ ಇದೆ. ಮಾನವ ಹಕ್ಕುಗಳು ಎಂದರೇನು ಅಂತಕ್ಕಂಥ ಪ್ರಶ್ನೆಯನ್ನು ಬಂದಾಗ, ಮಾನವ ಗೌರವಯುತ ಜೀವನ ನಡೆಸಲು ಹಾಗೂ ತನ್ನ ವ್ಯಕ್ತಿತ್ವದ ವಿಕಾಸಗೊಳಿಸಿಕೊಳ್ಳಲು ಸಹಾಯಕವಾಗುವಂಥ ಅವಕಾಶಗಳನ್ನು ಏನಂತ ಕರಿತೀವಿ ನಾವು ಅಂತಂದ್ರೆ ಮಾನವ ಹಕ್ಕುಗಳು ಅಂತ ಕರಿತೀವಿ. ಇಲ್ಲಿ ಮಾನವ ಹಕ್ಕುಗಳು ಏಕೆ ಅವಶ್ಯಕತೆ ಅವಶ್ಯಕ ಇದ್ದಾವೆ ನಮಗೆ ಅಂತಂದರೆ, ಮಾನವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಅನ್ಯಾಯಕ್ಕೆ ಒಳಗಾಗಿದಂಥ ಸಂದರ್ಭದೊಳಗೆ ಅವನು ತನ್ನ ಹಕ್ಕಿನಡಿ ಒಳಗಡೆ ತನಗೆ ಬೇಕು ತನಗೆ ನ್ಯಾಯವನ್ನು ಒದಗಿಸಿಕೊಳ್ಳಬಹುದು ಅಂತಕ್ಕಂಥದ್ದು ಆ ಮಾನವ ಹಕ್ಕುಗಳು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿದ್ದಾವೆ ಅಂತಕ್ಕಂಥದ್ದು. ಮಾನವ ಹಕ್ಕುಗಳ ವಿಧಗಳನ್ನು ತಿಳಿಸಿ ಅಂತ ಬಂದಾಗ, ಮಾನವ ಹಕ್ಕುಗಳ ವಿಧಗಳು ಅಂತ ಬಂದಾಗ ಇಲ್ಲಿ ಮಾನವ ಹಕ್ಕುಗಳು ಅಂತ ಬಂದಾಗ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಹಕ್ಕು ಆಮೇಲೆ ರಕ್ಷಣೆಯ ಹಕ್ಕು, ಸೌಲಭ್ಯ ಪಡೆಯುವ ಹಕ್ಕು, ಈ ರೀತಿಯಾಗಿರ್ತಕ್ಕಂಥವು ಇವು ಏನಪ್ಪ ಅಂತಂದ್ರೆ ಮೂಲಭೂತ ಹಕ್ಕುಗಳು ಅಥವಾ ಮಾನವನ ಹಕ್ಕುಗಳು ಅಂತಕ್ಕಂಥದ್ದನ್ನು ನಾವು ಕಂಡ್ಕೊತೀವಿ. ಇನ್ನು ಮಕ್ಕಳ ಹಕ್ಕುಗಳು ಯಾವ್ಯಾವು ಅಂತ ಬಂದಾಗ, ಮಕ್ಕಳ ಹಕ್ಕುಗಳು ಯಾವ್ಯಾವು ಅಂತ ಬಂದಾಗ ತನ್ನ ಬಾಲ್ಯ ಜೀವನವನ್ನು ತಂದೆ ತಾಯಿಯೊಂದಿಗೆ ನಡೆಸುವ ದೈಹಿಕ ರಕ್ಷಣೆ, ಆಹಾರ, ಶಿಕ್ಷಣ, ಆರೋಗ್ಯ ಸೌಲಭ್ಯಗಳನ್ನು ಪಡೆಯುವ ಹಕ್ಕು. ಅಂದರೆ ಒಂದು ಮಗು ತನ್ನ ಬಾಲ್ಯ ಜೀವನವನ್ನು ತನ್ನ ತಂದೆ ತಾಯಿಯೊಂದಿಗೆ ನಡೆಸ್ತಕ್ಕಂಥದ್ದು ಹಕ್ಕಾಗಿರ್ಬೋದು, ಆ ಮಗುವಿಗೆ ರಕ್ಷಣೆ ನೀಡ್ತಕ್ಕಂಥ ಹಕ್ಕಾಗಿರ್ಬೋದು, ಆ ಮಗುವಿಗೆ ಶಿಕ್ಷಣ ನೀಡ್ತಕ್ಕಂಥ ಹಕ್ಕಾಗಿರ್ಬೋದು, ಆ ಮಗುವಿಗೆ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ಹಕ್ಕನ್ನು ಅದು ಒಂದು ಮಕ್ಕಳ ಹಕ್ಕುಗಳಲ್ಲಿ ಬರ್ತಕ್ಕಂಥವು. ಇನ್ನು ಜನಾಂಗ, ಲಿಂಗ, ಬಣ್ಣ, ಧರ್ಮ ಹಾಗೂ ವಿಚಲ ವಿಕಲಚೇತನದ ಆಧಾರದ ಮೇಲೆ ತಾರತಮ್ಯವಿಲ್ಲದ ನಾಗರಿಕ ಹಕ್ಕುಗಳನ್ನು ಮಕ್ಕಳು ಹೊಂದಿರುತ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ, ಜನಾಂಗ, ಲಿಂಗ, ಧರ್ಮ, ಬಣ್ಣದ ಆಧಾರದ ಮೇಲೆ ಮಕ್ಕಳಿಗೆ ಏನು ಮಾಡಬಾರ್ದಪ್ಪ ಅಂತಂದ್ರೆ ಭೇದ ಭಾವ ಮಾಡಬಾರ್ದು ಅಂತಕ್ಕಂಥ ಹಕ್ಕನ್ನು ಹೊಂದಿರ್ತಾರೆ. ಭಾರತದ ಸಂವಿಧಾನದಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ, ಎಷ್ಟು ವರ್ಷದ ಒಳಗಿನ ಮಕ್ಕಳಿಗೆ? ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಮಾನವ ಹಕ್ಕುಗಳ ರಕ್ಷಣೆಗೆ ಇರತಕ್ಕಂಥ ಆಯೋಗಗಳು ಯಾವ್ಯಾವು ಅಂತ ಬಂದಾಗ ಮಾನವ ಹಕ್ಕುಗಳ ರಕ್ಷಣೆಗಿರ್ತಕ್ಕಂಥ ಆಯೋಗಗಳು ವಿಶ್ವ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಜ್ಯ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಕ್ಕುಗಳ ಆಯೋಗ, ಅಲ್ಪಸಂಖ್ಯಾತ ಇನ್ನು ಮಹಿಳಾ ಹಿಂದುಳಿದ ವರ್ಗಗಳ ಆಯೋಗಗಳು ಅಂತಕ್ಕಂಥವು. ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಇರ್ತಕ್ಕಂತಹ ಪ್ರಮುಖ ಆಯೋಗಗಳು ಅಂತಕ್ಕಂಥದ್ದು. ಇವು ಇಷ್ಟು ಏನಪ್ಪ ಅಂತಂದ್ರೆ ನಮ್ಮ ಆರನೇ ತರಗತಿಯ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಕಾಣ್ತಕ್ಕಂತಹ ಪೌರನೀತಿಯ ಅಧ್ಯಾಯಗಳದಾಗಿ ಅಧ್ಯಾಯಗಳಾಗಿವೆ. ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಆರನೇ ತರಗತಿಯ ಪೌರನೀತಿ ಅಂತಕ್ಕಂಥ ಅಧ್ಯಾಯದ ಪ್ರಶ್ನೋತ್ತರಗಳ ಚರ್ಚೆ ಏನಾಗುತ್ತೆ ಅಂತಂದ್ರೆ ಒಂದೇ ಕ್ಲಾಸ್ನೊಳಗಡೆ ಮುಕ್ತಾಯ ಮಾಡಿದ್ದೀವಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನು ಮಾಡ್ತೀವಪ್ಪ ಅಂತಂದ್ರೆ ಮುಂದಿನ ತರಗತಿಯೊಳಗೆ ಈಗ ಆರನೇ ತರಗತಿಯ ಒಂದನೇ ಭಾಗದ ಇತಿಹಾಸ ಮತ್ತು ಪೌ ಒಂದನೇ ಭಾಗದ ಇತಿಹಾಸ ಮುಗಿದಿದೆ. ನೆಕ್ಸ್ಟ್ ನಾಳೆಯಿಂದ ಆರನೇ ತರಗತಿಯ ಎರಡನೇ ಭಾಗದ ಇತಿಹಾಸ ಕಂಟಿನ್ಯೂ ಮಾಡೋಣ. ಇಲ್ಲಿಗೆ ಆರನೇ ತರಗತಿಯ ಒಂದು ಮತ್ತು ಎರಡನೇ ಭಾಗದ ಪೌರನೀತಿ ಮುಗೀತು. ಆ ಪೌರನೀತಿ ಮತ್ತು ಇತಿಹಾಸ ಒಂದು ಭಾಗ ಮುಗಿದಿದಾಗೆ ಆರನೇ ತರಗತಿಯ ಎರಡನೇ ಭಾಗದ ಇತಿಹಾಸವನ್ನು ಕೂಡ ಇನ್ನು ಮುಂದಿನ ತರಗತಿಯೊಳಗೆ ಡಿಸ್ಕಷನ್ ಮಾಡೋಣ. ಅದೇ ರೀತಿಯಾಗಿ ಪೌರ ಇದು ಎರಡನೇ ಭಾಗ ಇತಿಹಾಸ ಮುಗಿದ ತಕ್ಷಣ ಭೂಗೋಳಶಾಸ್ತ್ರಕ್ಕೆ ಹೋಗೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ಇನ್ನೇನು ಕೆಲವೇ ದಿನಗಳಲ್ಲಿ ಟಿ ಇ ಟಿ ಆಗುವಂಥ ಸಂಭವ ಜಾಸ್ತಿ ಇದೆ. ಯಾಕಂತಂದರೆ ಟಿ ಇ ಟಿ ಯಾಕೆ ಲೇಟ್ ಆಗ್ತಾ ಇದೆ ಅಂತಕ್ಕಂತಹದ್ದಕ್ಕೆ ರೀಸನ್ನು ಇಲಾಖೆದವರು ಆಲ್ರೆಡಿ ಕೊಟ್ಟಾಗಿದೆ. ಅದಕ್ಕೆ ಅವರು ಆನ್ಲೈನಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅದಕ್ಕಾಗಿ ಟಿ ಇ ಟಿ ಪರೀಕ್ಷೆ ಅಥವಾ ನೋಟಿಫಿಕೇಷನ್ನ ಸ್ವಲ್ಪ ಡಿಲೇ ಆಗ್ತಾಯಿದೆ. ಇಷ್ಟೊತ್ತಿಗೆ already T E T notification ಆಗಬೇಕಾಗಿತ್ತು, ಬಟ್ ಆಗ್ತಾಯಿಲ್ಲ. ಇನ್ನೇನು ಇನ್ನೊಂದು ಸ್ವಲ್ಪ ದಿವಸದೊಳಗಡೆ, ಈ ತಿಂಗಳ ಎಂಡ್ ಒಳಗಡೆ ಅಥವಾ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಒಳಗಡೆ ಟಿ ಇ ಟಿ ಕನ್ಫರ್ಮ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಹಾಗಾಗಿ ನಿಮ್ಮ ಅಧ್ಯಯನವನ್ನು ಇನ್ನೂ ಹೆಚ್ಚು ಚುರುಕುಗೊಳಿಸ್ರಿ. ಇನ್ನು ಟಿ ಇ ಟಿ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತಕ್ಕಂಥದ್ದು ಟಿ ಇ ಟಿ ಆಗದೇ ಇರೋರಿಗೆ ಗೊತ್ತಿರುತ್ತೆ. ಯಾಕಂತಂದರೆ ಈಗ ನೆಕ್ಸ್ಟು ಒಳ ಮೀಸಲಾತಿ ಮುಗಿದ ತಕ್ಷಣ ಏನಾಗ್ಬಿಡ್ತಾವೆ ಅಂತಂದರೆ ಜಿ ಪಿ ಟಿ ಕನ್ಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಟಿ ಇ ಟಿ ಆಗದೇ ಇರೋರು ಪಶ್ಚಾತ್ತಾಪ ಪಡಬೇಕಾಗತ್ತೆ. ಹಾಗಾಗಿ ಆ ಪಶ್ಚಾತ್ತಾಪದಿಂದ ಹೊರಗೆ ಬರಬೇಕು ಅಂತಂದ್ರೆ ನೀವು ಈಗಲಿಂದಲೇ ಟಿ ಇ ಟಿಗೆ ಅಧ್ಯಯನ ನಿರಂತರವಾಗಿರಲಿ. ಟಿ ಇ ಟಿ ಅಂತಕ್ಕಂಥದ್ದು ಅಷ್ಟು ಸರಳನೂ ಅಲ್ಲ. ನಾವು ಸರಳ ಅಂದ್ಕೊಂಡ್ರೆ ಸರಳ, ಕಠಿಣ ಅಂದ್ಕೊಂಡ್ರೆ ಕಠಿಣ. ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನಮ್ಮ ಅಧ್ಯಯನದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ರೀತಿಯಾಗಿರ್ತಕ್ಕಂತಹ ಇಲಾಖೆಗಳು ಆನ್ಲೈನನ್ನು ಮಾ ಆನ್ಲೈನ್ ಒಳಗಡೆ ಮಾಡಬೇಕಂತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡಿರೋದ್ರಿಂದ ಟಿ ಇ ಟಿ ಲೇಟ್ ಆಗ್ತಾಯಿದೆ. ಹಾಗೆ ಆಗುತ್ತೆ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you one and all.